ರಾಜ್ಯ ಸರ್ಕಾರದ ಕಡೆಯಿಂದ ರೇಷನ್ ಕಾರ್ಡ್ ಇದ್ದಂತವ್ರಿಗೆ ಭರ್ಜರಿ ಬಂಪರ್ ಕೊಡುಗೆ. ಹೌದು ಸ್ನೇಹಿತರೆ, ನಿಮ್ಮ ಹತ್ರ ಯಾವುದೇ ರೇಷನ್ ಕಾರ್ಡ್ ಇರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ರೇಷನ್ ಕಾರ್ಡ್ ಇದ್ದಂತವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿತ್ತು. ಕೇಂದ್ರ ಸರ್ಕಾರ ಐದು ಕೆಜಿ, ರಾಜ್ಯ ಸರ್ಕಾರ ಐದು ಕೆಜಿ. ಸೊ ಇಲ್ಲಿ ಕಾರಣಾಂತರಗಳಿಂದ ಅಕ್ಕಿ ಬದಲು ಅಂದ್ರೆ ಐದು ಕೆಜಿ ಅಕ್ಕಿ ಬದಲು ಹಣವನ್ನ ಕೊಡ್ತಾ ಬಂದಿತ್ತು. ಮಧ್ಯದಲ್ಲಿ ಆ, ಒಂದು ಎರಡು ಮೂರು ತಿಂಗಳ ಉಚಿತ ಅಕ್ಕಿ ಹಣ ಬಂದಿಲ್ಲ ಬಹಳಷ್ಟು ಮಂದಿಗೆ. ಈಗ ರಾಜ್ಯ ಸರ್ಕಾರ ಬಂಪರ್ ಕೊಡುಗೆಯನ್ನ ಕೊಟ್ಟಿದೆ, ಐದು ಗ್ಯಾರಂಟಿಗಳನ್ನ ಮುಂದುವರಿಸಬೇಕು ಅಂತ ಹೇಳಿ. ಅದರಲ್ಲಿ ಒಂದಾದಂತ ಅನ್ನಭಾಗ್ಯ ಯೋಜನೆ. ಇದರಲ್ಲಿ ಯಾರಿಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಪೆಂಡಿಂಗ್ ಇತ್ತು ಅವರಿಗೆ ಎರಡು ಸಾವಿರದ ಎಂಬತ್ತು ರೂಪಾಯಿ ಹಣ ನೇರವಾಗಿ ಅವರ ಅಕೌಂಟ್ಗೆ ಇವತ್ತ ಬರ್ತಾ ಇದೆ. ಇದೊಂದೇ ಗುಡ್ ನ್ಯೂಸ್ ಅಲ್ಲ, ಇದ್ರ ಜೊತೆಗೆ ಇಂದಿರಾ ಆಹಾರ ಕಿಟ್ ಅಂತ ಕೊಡ್ತಾ ಇದ್ದಾರೆ. ಇದರಲ್ಲಿ ಏಳು ಆಹಾರ ಧಾನ್ಯಗಳು ಇರುತ್ತೆ, ಆಹಾರ ಪದಾರ್ಥಗಳು, ಏಳು ಆಹಾರ ಪದಾರ್ಥಗಳು ಇರ್ತವೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಈ ಒಂದು ಆಹಾರ ಕಿಟ್ ಅನ್ನ ಪಡಿಬೇಕಾದ್ರೆ ನೀವು ಏನ್ ಮಾಡ್ಬೇಕು, ಪ್ರತಿಯೊಬ್ರು ಇದನ್ನ ಪಡ್ಕೊಳ್ಬೇಕಾದ್ರೆ ಏನೆಲ್ಲ ಒಂದು ಕಂಡೀಷನ್ಗಳಿವೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿರುವಂತದ್ದು. ಇದು ಒಂಥರ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಭರ್ಜರಿ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಆ ಏನು ಐದು ಗ್ಯಾರಂಟಿಗಳು ಸರಿಯಾಗಿ ಮುಂದುವರೆದಿಲ್ಲ ಅಂದ್ರೂ ಕೂಡ ರಾಜ್ಯ ಸರ್ಕಾರ ಮತ್ತೆ ಮುಂದುವರ್ಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಅದೇ ರೀತಿಯಾಗಿ ಏನು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಕ್ಕಿ ಹಣ ಬರ್ತಾ ಇತ್ತು, ಅದು ನಿಂತಿತ್ತು, ಅದಕ್ಕೆ ಬೇಜಾರಾಗಿತ್ತು ಜನಗಳಿಗೆ. ಸೊ ಅದನ್ನ ಈಗ ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ಏನ್ ಪೆಂಡಿಂಗ್ ಇರುವಂತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ, ಆಗ್ತಾ ಇದೀವಿ ನಿಮ್ಮ ಖಾತೆಗೆ. ಅದ್ರ ಜೊತೆಗೆ ಇಂದಿರಾ ಆಹಾರ ಕಿಟ್ ಅಂತ ಕೊಡ್ತಾ ಇದೀವಿ. ಇದ್ರ ಜೊತೆಗೆ ಏಳು ಆಹಾರ ಪದಾರ್ಥಗಳಿರುತ್ತೆ ಅಂತ ಒಂದು ಮಾಹಿತಿ ಬಂದಿರುವಂತದ್ದು. ಸೊ ಹಾಗಾದ್ರೆ ಬನ್ನಿ, ಇದನ್ನ ಪಡಿಬೇಕಾದ್ರೆ ಏನೆಲ್ಲ ಕೆಲಸ ಕಾರ್ಯಗಳನ್ನ ನೀವು ಮಾಡ್ಬೇಕು, ಯಾವ ರೀತಿ ಕೊಡ್ತಾರೆ, ಯಾವಾಗ್ಲಿಂದ ಬರ್ತಾ ಇದೆ ಈ ಒಂದು ಆಹಾರ ಕಿಟ್ಟು ನಿಮಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಇಮಿಡಿಯೇಟ್ಲಿ ಆಗಿ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಆ ಇದೀಗ ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅನ್ನ ಭಾಗ್ಯ ಯೋಜನೆ ಅಡಿಯಲ್ಲಿ ಏನು ಅಕ್ಕಿ ಹಣ ಬರ್ತಾ ಇತ್ತು, ಅದು ಬಡವರಿಗೆ ಬಹಳಷ್ಟು ಅನುಕೂಲ ಆಗಿತ್ತು. ಯಾಕಂದ್ರೆ ಆ ಒಂದು ಹಣದಿಂದ ಸಣ್ಣ ಪುಟ್ಟ ಆಹಾರ ಪದಾರ್ಥಗಳನ್ನ ತೆಗೆದುಕೊಳ್ತಾ ಇದ್ರು. ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಎರಡ್ ಸಾವಿರ ಹಣ ಕೂಡ ಬಹಳಷ್ಟು ಅನುಕೂಲ ಆಗ್ತಾ ಇತ್ತು. ಆ ಈಗ ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯನ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದೆ. ಇದರಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡಿ ಮತ್ತೆ ಆ ಏನು ಕಂಟಿನ್ಯೂ ಮಾಡ್ತಾ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಇಂದಿರಾ ಆಹಾರ ಕಿಟ್ ಅಂತ ಒಂದು ಪ್ಯಾಕೇಜ್ ಅನ್ನ ಕೊಡ್ತಾ ಇದ್ದಾರೆ ನಿಮ್ಗೆ. ಹೌದು ಸ್ನೇಹಿತರೆ, ಇನ್ ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಕ್ಕಿ ಹಣ ಬರೋದಿಲ್ಲ, ಆ ಆಹಾರ ಧಾನ್ಯಗಳ ಒಂದು ಕಿಟ್, ಇಂದಿರಾ ಆಹಾರ ಕಿಟ್ ಅಂತ ಕೊಡ್ತಾರೆ. ಇದರಲ್ಲಿ ಏಳು ಒಂದು ಆಹಾರ ಪದಾರ್ಥಗಳು ಇರುತ್ತೆ ಅಂತ ಮಾಹಿತಿ ಬಂದಿರುವಂತದ್ದು. ಇದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ಒಂದು ಎರಡು ತಿಂಗಳ ಒಂದು ಅಕ್ಕಿ ಹಣ ಏನು ಕೆಲವರಿಗೆ ಪೆಂಡಿಂಗ್ ಇತ್ತು, ಎರಡು ಸಾವಿರದ ಎಂಬತ್ತು ರೂಪಾಯಿ ಹಣವನ್ನ ಇವತ್ತ ಜಮಾ ಮಾಡ್ತೀವಿ ಅಂತ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇದ್ರ ಜೊತೆಗೆ ಇಂದಿರಾ ಆಹಾರ ಕಿಟ್ ಅನ್ನ ನಾವು ಕೊಡ್ತೀವಿ, ಇನ್ನು ಮೇಲೆ ಪ್ರತಿ ತಿಂಗಳ ಬರುತ್ತೆ ಅಂತ.
ಸೊ ಇಲ್ಲಿ ನಿಮ್ಗೆ ಹಣದ ಬದಲು ಈ ಒಂದು ಆಹಾರ ಧಾನ್ಯಗಳ ಕಿಟ್ಟು ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಏಳು ಆಹಾರ ಧಾನ್ಯಗಳು ಇದಾವೆ. ಏನೇನ್ ಕೊಡ್ತಾ ಇದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನ ಕೊಡ್ತೇನೆ ಫ್ರೆಂಡ್ಸ್. ಇಲ್ಲಿ ಎರಡು ಕೆಜಿ ಗೋಧಿಯನ್ನ ಕೊಡ್ತಾರೆ, ಆ, ಅದ್ರ ಜೊತೆಗೆ ಒಂದು ಕೆಜಿ ತೊಗರಿಬೇಳೆ ಕೊಡ್ತಾರೆ, ಅದ್ರ ಜೊತೆಗೆ ಸಕ್ಕರೆ ಇರುತ್ತೆ, ಮತ್ತೆ ಉಪ್ಪು ಕೂಡ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಲೀಟರ್ ಅಡಿಗೆ ಎಣ್ಣೆ ಕೊಡ್ತಾ ಇದ್ದಾರೆ, ಮತ್ತೆ ನೂರು ಗ್ರಾಮ್ ಟೀ ಪುಡಿ ಕೊಡ್ತಾ ಇದ್ದಾರೆ, ಐವತ್ತು ಗ್ರಾಮ್ ಕಾಫಿ ಪುಡಿಯನ್ನ ಕೊಡ್ತಾ ಇದ್ದಾರೆ. ಏಳು ಆಹಾರ ಪದಾರ್ಥಗಳು ಈ ಒಂದು ಇಂದಿರಾ ಆಹಾರ ಕಿಟ್ ನಲ್ಲಿ ಇರುತ್ತೆ. ಹೌದು ಸ್ನೇಹಿತರೆ, ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆ ಒಂದು ತಿಂಗಳಿಗೆ ಐದ್ನೂರು ರೂಪಾಯಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಬರ್ತಾ ಇತ್ತು, ಕೆಲವರಿಗೆ ಕಡಿಮೆ ಬರ್ತಾ ಇತ್ತು. ಸೊ ಅದ್ರ ಬದಲಾಗಿ ಈ ಒಂದು ಪ್ಯಾಕೇಜ್ ಸಂಪೂರ್ಣವಾಗಿ ಎಲ್ಲರಿಗೂ ಸರಿಸಮವಾಗಿ ಈ ಪ್ಯಾಕೇಜ್ ಅನ್ನ ಕೊಡ್ತಾ ಇದ್ದಾರೆ, ಈ ಒಂದು ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಇದರಿಂದ ಬಡವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಆ, ಇದ್ರ ಜೊತೆಗೆ ಎರಡು ತಿಂಗಳ ಒಂದು ಉಚಿತ ಅಕ್ಕಿ ಹಣ ಎರಡ್ ಸಾವಿರದ ಎಂಬತ್ತು ರೂಪಾಯಿ ಹಣವನ್ನ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇನ್ಮೇಲೆ ಪ್ರತಿ ತಿಂಗಳ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಂದ್ರೆ ಈ ಒಂದು ಇಂದಿರಾ ಆಹಾರ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಈ ಒಂದು ಏಳು ಆಹಾರ ಧಾನ್ಯಗಳು ಇದರಲ್ಲಿ ಇರ್ತಾವಂತಾನೆ ಹೇಳ್ಬೋದು. ಇದರಿಂದ ಬಡವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ಅಂದ್ರೆ ಇದು ಯಾವಾಗ್ಲಿಂದ ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ, ಅಂದ್ರೆ ಮುಂದಿನ ತಿಂಗಳಿಂದ ನಿಮಗೆ ಏನು ನೆಕ್ಸ್ಟ್ ಮಂತ್ ಲಿಂದ ಈ ಒಂದು ಆಹಾರ ಧಾನ್ಯಗಳನ್ನ ಕಿಟ್ ಅನ್ನ ಕೊಡ್ಬೇಕಂತ ಹೇಳಿ ಒಂದು ಫೈನಲ್ ಆದಂತ ಆ, ನಿರ್ಧಾರವನ್ನ ತೆಗೆದುಕೊಂಡಿದೆ ರಾಜ್ಯ ಸರ್ಕಾರ. ಜಸ್ಟ್ ವೇಟ್ ಮಾಡ್ತಾ ಇರಿ, ಇನ್ ಮುಂದಿನ ದಿನಗಳಲ್ಲಿ ನಿಮ್ಗೆ ಆ, ಐದು ಗ್ಯಾರಂಟಿಗಳ ಒಂದು ಬೆನಿಫಿಟ್ಗಳು ಮತ್ತೆ ಸಿಗ್ತಾ ಹೋಗ್ತವೆ. ಆ ಮುಂಚೆ ಯಾವ ರೀತಿ ಇತ್ತು ಅದೇ ರೀತಿ ಲಾಭವನ್ನ ನೀವು ಪಡಿತಾ ಹೋಗ್ತೀರಾ, ಅದೇ ರೀತಿ ಸವಲತ್ತುಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಹಾಗಾದ್ರೆ ಆ, ಈ ಒಂದು ಆಹಾರ ಧಾನ್ಯಗಳ ಕಿಟ್ ಅನ್ನ ಪಡೆಯೋದಕ್ಕೆ ಜಸ್ಟ್ ವೇಟ್ ಮಾಡ್ತಾ ಇರಿ. ಮತ್ತೊಂದು ಹೊಸ ಅಪ್ಡೇಟ್ ಮುಖಾಂತರ ನಿಮ್ಗೆ ಮಾಹಿತಿಯನ್ನ ತಿಳಿಸೋಕೆ ಬರ್ತೇನೆ.